ಏನು ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಥ್ಯದ ಮುಳಬಾಗಲ್ ತಾಲೂಕು ಘಟಕ ವತಿಯಿಂದ ಈ ಒಂದು ಮಾಧ್ಯಮ ಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ ಇದಕ್ಕೆ ಮುಖ್ಯ ಕಾರಣ ಏನೀಗ ನಾವು ಮೊನ್ನೆ ತಾನೆ ಎಲ್ಲ ನಮ್ಮ ಪದಾಧಿಕಾರಿಗಳೊಂದಿಗೆ ಏನ್ ತಾಲೂಕಲ್ಲಿ ಕೆಲವೊಂದು ಸಮಸ್ಯೆಗಳಿತ್ತು ಮುಖ್ಯವಾಗಿ ಕೆಬೈಪಲ್ಲಿ ರಸ್ತೆಯ ಒಂದು ಕಾಮಗಾರಿ ವಿಳಂಬ ಆಗ್ತಾ ಇತ್ತು ಅದರ ಬಗ್ಗೆ ಒಂದು ಮನವಿಯನ್ನ ಕೊಟ್ವಿ ಮತ್ತೆ ಏನು ನಮ್ಮ ಕೆಬೈಪಲ್ಲಿ ರಸ್ತೆಗೆ ಒಂದು ಸಾರಿಗೆ ವ್ಯವಸ್ಥೆ ಬಸ್ ವ್ಯವಸ್ಥೆ ಸಾಯಂಕಾಲ ಆದ್ಮೇಲೆ ಇರ್ಲಿಲ್ಲ ತುಂಬಾ ಸಾರ್ವಜನಿಕರು ತೊಂದರೆಯನ್ನ ಅನುಭವಿಸ್ತಾ ಇದ್ರು ಅವ್ರಿಗೆ ಒಂದು ನೆರವಾಗ್ಲಿ ಅಂತ ಆ ಒಂದು ಸಮಸ್ಯೆ ನಮ್ಮವ್ರಿಗೂ ಬಂತು ಅವ್ರಿಗೂ ಒಂದು ಮನವಿ ಪತ್ರದ ಮುಖಾಂತರ ಹೇಳಿದ್ದಕ್ಕೆ ಅವರು ಇದಕ್ಕೆ ಸ್ಪಂದಿಸಿ ಒಂದು ಬಸ್ ವ್ಯವಸ್ಥೆ ಹಾಕಿ ಹಾಕಿದ್ದಾರೆ ಎಲ್ಲ ನಮ್ಮ ಸಾರ್ವಜನಿಕರು ಬೈಪಲ್ಲಿ ರಸ್ತೆ ಸಾರ್ವಜನಿಕರು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಮತ್ತೆ ಏನು ಈ ನಮ್ಮ ರಸ್ತೆಯಲ್ಲೆಲ್ಲ ಈಗ ಸಾರ್ವಜನಿಕ ಬಸ್ಗೆ ಬರುವಂತವರೆಲ್ಲ ನಮ್ಮ ಮಧ್ಯಮ ವರ್ಗದವರು ರೈತಾಪಿ ವರ್ಗದವರು ವಿದ್ಯಾರ್ಥಿಗಳು ಅವರು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅವ್ರಿಗೆ ಸಹಕರಿಸಿದ ಅಧಿಕಾರಿಗಳಿಗೆ ನಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಬೈಪಲ್ಲಿ ರಸ್ತೆಯ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ ಅವ್ರಿಗೂ ಅಧಿಕಾರಿ ವರ್ಗಕ್ಕೆ ನಮ್ಮ ಮನವಿಯನ್ನು ಸ್ವೀಕರಿಸಿ ಬೇಗ ಆದಷ್ಟು ಬೇಗ ಪ್ರಾರಂಭ ಮಾಡಿದ್ದಾರೆ ಅವ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ರ ಇದನ್ನ ಹೀಗೆ ಶೀಘ್ರ ಗತಿಯಲ್ಲಿ ಮುಂದುವರಿಸಿ ಅದನ್ನ ಪೂರ್ಣ ಮಾಡಬೇಕು ಮತ್ತೆ ಒಳ್ಳೆ ಗುಣಮಟ್ಟದ ನಮ್ಗೆ ರಸ್ತೆ ಈಗ ಇಷ್ಟು ದಿವ್ಸಾನು ನಮ್ಮ ಕೆಬಿಪಲ್ಲಿ ರಸ್ತೆ ಜನರು ಇದೇ ರಸ್ತೆಯಲ್ಲಿ ಗುಣಿಗಳ ರಸ್ತೆಯಲ್ಲಿ ಓಡಾಡಿದ್ದಾರೆ ಇನ್ನಾದ್ರೂ ಗುಣಮಟ್ಟದ ಒಳ್ಳೆ ಗುಣಮಟ್ಟದ ರಸ್ತೆಯನ್ನ ಹಾಕ್ಬಿಡಿ ಅಂತ ಮೇಲೆ ಭರವಸೆ ಇದೆ ಹಾಕ್ಕೊಡ್ತೀರಾ ಅಂತ ಹೇಳ್ಬಿಟ್ಟು ನಿಮ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಅದೇ ರೀತಿ ಏನು ತಾಲೂಕಿನಾದ್ಯಂತ ಇದೇ ತರ ಎಲ್ಲೆಲ್ಲಿ ರಸ್ತೆಗಳು ಗುಣಿಗಳಿದೆ ರಸ್ತೆ ಡಾಂಬರೀಕರಣ ಮಾಡಬೇಕು ಅದನ್ನೆಲ್ಲ ಅಧಿಕಾರ ವರ್ಗಗಳು ಈಗಾಗ್ಲೇ ಎಚ್ಚೆತ್ಕೊಂಡು ದಯವಿಟ್ಟು ಅವ್ರಿಗೆ ನಮ್ ಜನರು ಕೇಳೋದೊಂದೇನೆ ಅವ್ರಿಗೇನೋ ಒಳ್ಳೆ ಗುಣಮಟ್ಟದ ರಸ್ತೆ ಒಂದು ಹೋಗಿ ಬರೋದಕ್ಕೆ ರಸ್ತೆ ಮತ್ತೆ ಅವ್ರಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕು ರೈತಾಭ್ಯ ವರ್ಗಕ್ಕೆ ಅನುಕೂಲ ಆಗ್ಬೇಕು ಇಷ್ಟೇ ಇನ್ನೇನು ಕೇಳೋದಿಲ್ಲ ಅವ್ರ ಪಾಪ ದಯವಿಟ್ಟು ಇದಕ್ಕೆಲ್ಲ ಸ್ಪಂದಿಸಿ ತಾಲೂಕಿನಾದ್ಯಂತ ಎಲ್ಲ ಏನೇ ಸಮಸ್ಯೆ ಇರಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರ ಮುಳಬಾಗಲ್ ತಾಲೂಕು ಘಟಕ ಯಾವಾಗ್ಲೂ ನಿಮ್ ಜೊತೆ ಇರುತ್ತೆ ನಮ್ಮ ರಾಜ್ಯಾಧ್ಯಕ್ಷರ ಆಶಯನೂ ಅದೇ ಎಲ್ಲ ರೈತರಿಗೆ ಬಡವರಿಗೆ ವಿದ್ಯಾರ್ಥಿಗಳಿಗೆ ಸಹಕಾರ ನೀಡಬೇಕು ಅಂತ ನಮ್ಗೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಅವರ ಆಶಯದೊಂದಿಗೆ ನಾವ್ ಯಾವಾಗ್ಲೂ ಸದಾ ನಿಮ್ ಜೊತೆ ಇರ್ತೀವಿ ಏನೇ ಸಮಸ್ಯೆ ಇರಲಿ ಈಗ ಈ ಸಮಸ್ಯೆ ನಮ್ಮವರೆಗೂ ಬಂತು ನಾವ್ ಇದ್ರ ಬಗ್ಗೆ ಎಚ್ಚೆತ್ಕೊಂಡಾಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಪೂರ್ಣ ಮಾಡ್ತಾ ಇದಾರೆ ಇದೇ ತರ ತಾಲೂಕಿನಲ್ಲಿ ಎಲ್ಲೇ ಆಗ್ಲಿ ಏನೇ ಸಮಸ್ಯೆ ಇದ್ರು ನಮ್ಗೆ ಹೇಳಿ ನಮ್ ಜೊತೆ ಇರಿ ನಾವು ನಿಮ್ ಜೊತೆ ಇರ್ತೀವಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಿ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ಎಲ್ರಿಗೂ ಮತ್ತೆ ಮಾಧ್ಯಮದವ್ರಿಗೂ ನಾವು ಮುಖ್ಯವಾಗಿ ಏನೇ ಮಾಡಿದ್ರು ಮಾಧ್ಯಮದವರು ಎಲ್ಲ ಜನರ ಮುಂದ್ಗಡೆ ತಗೊಂಡು ಹೋಗ್ತೀರಾ ಇದನ್ನ ವೀಕ್ಷಿಸಿರ್ತಕ್ಕಂತ ಎಲ್ಲಾ ಮಾಧ್ಯಮದವರಿಗೆ ಇದ್ರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಕೊನೆಯದಾಗಿ ಹೇಳ್ಬೇಕು ಅಂದ್ರೆ ಈಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಹೋರಾಟ ಏನ್ ಮಾಡಿದ್ವಿ ಇದರ ಫಲಶ್ರುತಿಯಾಗಿ ಈಗ ಕಾಮಗಾರಿ ಪ್ರಾರಂಭವಾಗಿದೆ ಇದನ್ನ ಇದೇ ತರ ಮುಂದುವರಿಸ್ತೀರಾ ಅಂತ ಹೇಳ್ತಾ ಈ ನಮ್ಮ ಏನು ಹೋರಾಟಕ್ಕೆ ಫಲ ಫಲಶ್ರುತಿ ಸಿಕ್ಕಿದೆ ಇದಕ್ಕೆ ಎಲ್ರಿಗೂ ನಮ್ಮ ಎಲ್ಲಾ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ